ಇವು ಅಷ್ಟೇ, ಯಾವುದು ಲಿಕ್ಕರ್ ಲೋಡ್ ಆಗ್ತದೆ, ಲೋಡ್ ಆದಮೇಲೆ ತರಕಾರಿ ಲೋಡ್ ಹಾಕ್ತಾರೆ, ಇಲ್ವೇ ಈ ಪೈಪ್ ಲೋಡು, ಈ ಪೈಪ್ಗಳು ತಗೊಂಬಂದು ಏನು ಮಾಡ್ತಾರೆ, ಫುಲ್ಲು ಲೋಡ್ ಮಾಡ್ತಾರೆ ಅಲ್ಲಿವರೆಗೆ. ಈ ಲಾರಿ ಇನ್ನೊಂದು 5 ಅಡಿ ಇದೆ ಅನ್ನುವಾಗ ಅಲ್ಲಿ ಒಂದು ಬಾಕ್ಸ್ ಮಾಡಿ ಈ ಕಡೆ ಪೈಪ್ ಇಟ್ಟಿರ್ತಾರೆ. ಯಾವುದು ಈ ಮಾಮೂಲಿ ಪೈಪ್ಗಳು, ವಾಟರ್ ಪೈಪ್ ಎಲ್ಲ ಹೋಗಲ್ವ, ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ಕು ಫೈಬರು, ಆ ಪೈಪ್ಗಳನ್ನು ಹಿಂಗೆ ಮಾಡಿಟ್ಟಿರ್ತಾರೆ. ಈಗ ಎಲ್ಲ ಒಂದು ಯಾರಿಗೂ ಆಗಲ್ಲ, ಈವನ್ ನಾವು ರಾಡ್ ಹಾಕಿದ್ರೆ ಅಲ್ಲಿ ಹೋಗಿ ಟಚ್ ಆಗ್ತದೆ ಅಷ್ಟೇ, ಏನೂ ಇಲ್ಲ ಅನ್ನೋ ಥರ. ಈ ರೀತಿ ಅವರು ಸೆಕೆಂಡ್ಸ್ ಹೊಡಿತಾರೆ. ಆಗಿನ ಕಾಲದಲ್ಲಿ ಲಿಕ್ಕರ್ 2002-3ರಲ್ಲಿ ಅದು 3 ಮಾರ್ಚಿಗೆ ಅದೇನು ರದ್ದುಗೊಳ್ತು. ಈ ಥರ ಕಳ್ತನದ್ದೇ ಜಾಸ್ತಿ. ಈ ಇವರೆಲ್ಲ ಬೆಳೆದಿರೋದು ಜಾಸ್ತಿ ಮಂಗಳೂರು ಮತ್ತು ಈ ಬಿಸ್ನೆಸ್ಸಲ್ಲಿ ಸೆಕೆಂಡ್ಸ್ ಹೊಡೆದು ಹೊಡೆದೇ ಇವರೆಲ್ಲ ಇಂಪ್ರೂವ್ ಆಗಿರ್ತಕ್ಕಂಥವ್ರು ಆ ಕಾಲದಲ್ಲಿ. ಈ ಗ್ರನೈಟು ಅಷ್ಟೇ, ಗ್ರನೈಟ್ಗೆ ಇವಾಗ ಒಂದು ಸಪೋಸ್ ಆ ಕಲ್ಲಿಗೆ ಒಂದು 2 ಲಕ್ಷ ಇದ್ದರೆ ಇವ್ರು ಬರೀ 20,000 30,000 ಹಾಕಿ ಹೋಗ್ತಾರೆ. ಐಡೆಂಟಿಫೈ ಎಲ್ಲಿ ಮಾಡ್ತೀರಿ? ಸಪೋಸ್ ನೀವು ಇದರ ಕಾಸ್ಟ್ ಜಾಸ್ತಿ ಇದೆ ಅಂದರೆ ನಾವು ಎಲ್ಲೋಗಿ ತೂಕ ಮಾಡಿಸೋದು, ನಾವು ಎಲ್ಲೋಗಿ ವ್ಯಾಲ್ಯೂ ಫಿಕ್ಸ್ ಮಾಡೋದು ನೈಟಲ್ಲಿ. ಸೊ ಹೀಗಾಗಿ ನೈಟಲ್ಲೆಲ್ಲ ಹೊಡಿತಾರೆ. ಏನೇನು ಗಣಿಗಳಿದೆ ಅವೆಲ್ಲನೂ 100ಕ್ಕೆ ಒಂದು 10% ಅಷ್ಟೇ ಅದ್ರ ವ್ಯಾಲ್ಯೂ ತೋರಿಸೋದು. ಆಮೇಲೆ ಯಾವುದೇ ಕಮಾಡಿಟಿ ಇರಲಿ ಅದಕ್ಕೆಲ್ಲ ಕಡಿಮೆ ವ್ಯಾಲ್ಯೂ ತೋರಿಸ್ಕೊಂಡು ಇವರು ಬಿಲ್ ಟ್ರೇಡಿಂಗ್ ಅಂತಾರೆ, ಅವು ಮಾಡ್ತಾರೆ. ಈ ರೀತಿಯಾಗಿ ನಮ್ಮ ರಾಜ್ಯದ ನಿಜವಾದ ತೆರಿಗೆ ಬಂದಿದ್ರೆ ಅವಾಗ ನಾವೇನು ಕಲೆಕ್ಟ್ ಮಾಡ್ತೀವೋ ಅದರ 3ರಷ್ಟು ತೆರಿಗೆ ಬರ್ತಕ್ಕಂಥ ಚಾನ್ಸ್ ಇತ್ತು. ಆದರೆ ಈ ಅವ್ಯವಸ್ಥೆಯಿಂದ ಎಲ್ಲ ತೆರಿಗೆ ಹೋಗ್ತಿತ್ತು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತಿತ್ತು, ನಮ್ಮ ರಾಜ್ಯಕ್ಕೆ ಬರೋ ತೆರಿಗೆ ಸೋರಿಕೆ ಆಗ್ತಿತ್ತು. ಸೊ ಈ ರೀತಿ ಆ ಪರಿಸ್ಥಿತಿ ಆಗಿನ ಕಾಲದಲ್ಲಿ ಇತ್ತು. ಅದಾದ್ಮೇಲೆ ಯಾವಾಗ ಲಿಕ್ಕರ್ ಹೊರಟೋಯ್ತು, ಲಿಕ್ಕರ್ ಹೋದಾಗ ಇಲಾಖೆಗೆ ಅಧಿಕಾರಿಗಳಿಗೆ ಮತ್ತು ಇವೆಲ್ಲ ಕೈ ಕಟ್ಟಿದಂಗಾಯ್ತು. ಯಾಕೆಂದ್ರೆ ಇವರೆಲ್ಲ ಮೊದಲಿಂದ ಪಳಗಿದ್ದರು, ಚೆನ್ನಾಗಿದ್ದರು. ನಾವು ಬಂದಾಗ ಕೇವಲ ನಮಗೊಂದು ವರ್ಷ 2 ವರ್ಷ ಅಷ್ಟೇ ಆ ಲಿಕ್ಕರ್ದ ಅನುಭವ ಆಗಿದ್ದು. ಅದಕ್ಕಿಂತ ಮುಂಚೆ ಇರೋ ಅಂಥವ್ರೆಲ್ಲ ಇವ್ರ ಜೊತೆಗೆ ಒಡನಾಟ ಇತ್ತು. ಆಮೇಲೆ ನನ್ನ ಹತ್ರ ಎಷ್ಟೋ ಸಾರಿ ನಾನು ಮೂಡುಬಿದಿರೆ ನಾವು ಪಂಚರತ್ನ ಹೋಟ್ಲಲ್ಲಿ ನಾವು ರೂಮ್ ಕೊಟ್ಟಿದ್ರು, ಅಲ್ಲಿದ್ದು ಮಾಡಿದ್ವಿ. ಹಾಗೆ ಐಬಿನಲ್ಲೂ ಇದ್ವಿ. ಆಗ ಈ ಕಳ್ಳರು ನಮ್ಮ ಹತ್ರ ಬರೋರು ಅವಾಗ ಸುತ್ತಾಡ್ಕೊಂತ ಸೂಟ್ ಕೇಸ್ ಇಟ್ಕೊಂಡಲ್ಲಿ ಎಲ್ಲ ಒಬ್ಬರನ್ನು ಎಂಟರ್ಟೈನ್ ಮಾಡದೆ ಓಡಿಸ್ತಿದ್ದೆ. ಇವ್ರು ಇರೋವರೆಗೂ ಕಷ್ಟ ಅಂತೇಳಿ ನಾನು ಟ್ರಾನ್ಸ್ಫರ್ಗೂ ಟ್ರೈ ಮಾಡಿದ್ರು. ಈಗೆಲ್ಲ ಆಗಿ ಆ ಅನುಭವ ನಾನು ಪಟ್ಟಿದ್ದೀನಿ. ಆಮೇಲೆ ಆ ಇನ್ಸಿಡೆಂಟ್ ಹೇಳಿದೆ ನಾನು, ಆ ಊಟಕ್ಕೆ ಕರೆದ್ರು, ಆಮೇಲೆ ಲಾರಿ ಬಂತು. ಒಂದು ಲಾರಿ ಹೋದ ತಕ್ಷಣ ಸಾರ್ ಬನ್ನಿ ಅಂದರು. ನೀವು ನೋಡಿ ಹೇಗಿರುತ್ತೆ ಭಾಳ ಆರ್ಗನೈಸ್ಡ್ ಅಂದರೆ, ಟಾಟಾ ಸುಮನ ಆಂಬುಲೆನ್ಸ್ ಮಾಡಿದ್ದಾರೆ ಇವರು. ಅವ್ರ ಕಾರಲ್ಲಿ ಕರ್ಕೊಂಡೋದ್ರು, ಆಂಬುಲೆನ್ಸ್ ಮಾಡಿದ್ದಾರೆ. ತಕ್ಷಣ ನೆಲಮಂಗಲಿಗೆ ಟರ್ನ್ ಆಗ್ತಿದ್ದಾಗೇನೆ ಅದು ನಮ್ಮ ಕಾರ್ನ ಚೇಂಜ್ ಮಾಡಿ ಹೋಯ್ತು. ನಾನು ಅಂದೆ, ರೀ ಬೇಡ ಕಣಪ್ಪ, 100% ಇದು ಆಂಬುಲೆನ್ಸ್ ಅಲ್ಲ, ಅದು ನಿಮ್ಮ ಕಡೆಯವರೇ ಯಾರೋ ಫಾಲೋ ಮಾಡ್ತಾರೆ, ಬೇಡ ಅಂದೆ. ಏ ಇಲ್ಲ ಸರ್, ಎಲ್ಲರೂ ಉಂಟಾ ಆಂಬುಲೆನ್ಸ್ ಸರ್ ಅಂದ. ಆ ಆಂಬುಲೆನ್ಸ್ ಹಂಗೆ ಮೂವ್ ಆಯಿತು.
ಮೂವ್ ಆದ ತಕ್ಷಣ ಆಮೇಲೆ ತಿರ್ಗಾ ಸ್ಲೋ ಆಯಿತು, ತಿರ್ಗಾ ಈ ಕಾರ್ ಮುಂದೆ ಹೋಯ್ತು. ಹಿಂಗೆ ಹೋಗ್ತಾ ಹೋಗ್ತಾ ಅದ್ರಾಗ ನೋಡಿದೆ ಒಂದು 4 ಜನ ಇದ್ರು. ಅವ್ರ ಹತ್ರ ಎಲ್ಲ ಹೋಗುವಾಗ ಹಿಂಗೆ ಕಾಣ್ತಾ ಇತ್ತು ಲಾಟಿಗಳು, ಕಟ್ಟಿಗೆ ದೊಣ್ಣೆ, ಇನ್ನೇನು ಕತ್ತಿಗೆ ಏನಿದ್ದು ನೈಟಲ್ಲಿ ಹೋಗ್ತಾ ಇದ್ರು. ಹೋಗ್ತಾ ಹೋಗ್ತಾ ಕೊನೆಗೆ ಆದಿಚುಂಚನಗಿರಿ ಮಠದ ಹತ್ರ ನಿಲ್ಸಿದ್ರು ಅವರು. ನಿಲ್ಲಿಸಿದಾಗ ಇದೇನೋ ಸಮಸ್ಯೆ ಇದೆ, ಬೇಡ ಕಣ್ರಿ ವಾಪಸ್ ಹೋಗೋಣ ಅಂದೆ. ಏ ಇಲ್ಲ ಸರ್ ಬನ್ನಿ, ಇಷ್ಟು ದೂರ ಬಂದಿದ್ದೀವಿ ಅಂತ. ಅವನು ಮೂರ್ಖ, ನನಗಂತೂ ಪಕ್ಕ ಗೊತ್ತು. ಆಮೇಲೆ ಅವಾಗಿನ ಕಾಲದಲ್ಲಿ ಮೊಬೈಲ್ಗಳಿಲ್ಲ, ಅವೆಲ್ಲಿ ವರ್ಕ್ ಆಗ್ತಾ ಇರ್ಲಿಲ್ಲ. ಒಂದು ಇಷ್ಟು ದಪ್ಪದ ಮೊಬೈಲ್ ಬರ್ತಿತ್ತು ಅಷ್ಟೇ, ಆ ಟವರ್ ಸಿಗ್ತಿರ್ಲಿಲ್ಲ. ಅಲ್ಲಿ ಹೋದಾಗ ಹಾಸನದಲ್ಲಿ ಆ ಪೆಟ್ರೋಲ್ ಬಂಕ್ ಹತ್ರ ಹೋಗಿ ಟಕ್ ಅಂತ ಕಾರ್ ನಿಲ್ಸಿದ್ರೆ ನಮ್ದು ಏಕ ಬಂದು ಟರ್ನ್ ಆಗಿ ಈ ಕಡೆ ಬಂದ್ಬಿಟ್ಟ ಅವನು. ನಾನು ಬೇಡಪ್ಪ, ನನಗೆ ಇವೆಲ್ಲ ಹಿಂದಕ್ಕೆ ಹೋಗೋಣ ಅಂತ ಹೇಳಿದೆ. ಇಲ್ಲ ಸಾಹೇಬ್ರೆ ಅಂದ. ಅವನ ಮಾತು ಕೇಳಿದ್ರೆ ನಾವು ಅವತ್ತು ಮರ್ಡರ್ ಆಗಿ ಹೋಗ್ತಿದ್ವಿ. ಆಂಬುಲೆನ್ಸ್ನ ಈ ಲಿಕ್ಕರ್ನವರು ಎಸ್ಕಾಟ್ ಮಾಡಿ ಅಲ್ಲಿ ಸಾಯ್ಸಕ್ಕೆ ನಮ್ಮನ್ನ ಪ್ಲಾನ್ ಮಾಡಿದ್ರು. ಸೊ ಅದರಿಂದ ಎಸ್ಕೇಪ್ ಆಗಿ ನಾನು ನನ್ನ ಬುದ್ಧಿ, ಪೊಲೀಸಲ್ಲಿ ಕೆಲಸ ಮಾಡಿ ನನ್ನ ಬುದ್ಧಿಯಿಂದ ನಮ್ಮ ಜೀವ ಉಳಿತು. ನಾನು ರಿವರ್ಸ್ ಹೋಗ್ಬಿಟ್ಟು ಅವತ್ತು ನೈಟ್ ಮಲಗಿ ಅಲ್ಲಿಂದ ಮಾಹಿತಿ ಕೊಟ್ಟೆ. ಬೆಳಗ್ಗೆ STD ಮಾಡಿ ಆ ಗಾಡಿ ಹಿಡಿದು ಅದಕ್ಕೆ ಪೆನಾಲ್ಟಿ ಹಾಕಿದ್ರು ಮಂಗಳೂರಿನವರು. ಸೊ ಈ ಥರ ಒಂದು ಸ್ಕೀಮ್ ಆಗಿ ನಡೀತಾ ಇತ್ತು ಯಾವಾಗ ಮಂಗಳೂರಲ್ಲಿ. ಇದೇ ಥರ ಅನೇಕ ಸನ್ನಿವೇಶಗಳಲ್ಲಿ ನಮ್ಮನ್ನ ವಿಜಿಲೆನ್ಸ್ಗಳಲ್ಲಿ ಹಿಂದ್ಗಡೆ ಬಂದು ಗಾಡಿನ ಹೊಡಿಬೇಕು ಅಂತ ಪ್ಲಾನ್ ಮಾಡಿರ್ತಾರೆ. ಯಾಕೆಂದ್ರೆ ನೈಟಲ್ಲಿ ತುಂಬ ಡೇಂಜರ್. ಯಾವ ಗಾಡಿ ಹಿಡಿದ್ರೆ ಆ ಕಾಲದಲ್ಲಿ 3 ಟೈಮ್ ಟ್ಯಾಕ್ಸ್. ಇದು ವಿಜಿಲೆನ್ಸ್ನಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ. ಆ ವ್ಯವಸ್ಥೆನಲ್ಲಿ ಹೇಗಿರುತ್ತೆ ಅಂದ್ರೆ, ಒಬ್ಬ ಆಫೀಸರ್ ಹೋದ ನಂತರ ಡ್ರೈವರ್ ಮೇಲೆ ಜೀವ ಇರ್ತದೆ. ಅವನು ಹೋಗಿ ಚೇಂಜ್ ಮಾಡ್ಬೇಕು ನೈಟಲ್ಲಿ. ಆ ಚೇಂಜ್ ಮಾಡೋವನು ಅವನೇನಾದ್ರು ತಪ್ಪಿಬಿಟ್ರೆ ಅಲ್ಲಿಗೆ ಎಷ್ಟೋ ಜನ ನಾಶ. ಇದೇ ಥರ ಅನೇಕ ಜನ ಆಫೀಸರ್ಸು ಸತ್ತೋಗಿದ್ದಾರೆ ಹಿಡಿಯಕ್ಕೆ ಹೋಗಿ. ತೆರಿಗೆಯನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡೋರೆಲ್ಲ ತೊಂದರೆ ಅನುಭವಿಸಿ ಅವರು ಸಸ್ಪೆಂಡು ಆಗಿದ್ದಾರೆ, ಡಿಸ್ಮಿಸ್ಸು ಆಗಿದ್ದಾರೆ. ಯಾಕೆಂದ್ರೆ ಈ ಒಂದು ಘಟನೆ ಹೇಳ್ತೀನಿ ನಾನು, ನನ್ನ ಜೀವಮಾನದಲ್ಲಿ ನಡೆದಂಥದ್ದು ಅತ್ಯಂತ ಕೆಟ್ಟದು. ಎಲ್ಲಿ ನೋಡಿದ್ರು ಬೆಂಗಳೂರು ಚೆಕ್ ಪೋಸ್ಟ್ಗಳಲ್ಲಿ Ramakrishna is highest target, highest. ಇವತ್ತಿಗೂ RTNL ತಗೊಂಡ್ರೆ ಹೈಯೆಸ್ಟ್, ಎಲ್ಲ ಕಡೆ ಹೆಸರು. ಆಮೇಲೆ ಏನೇ ಯಾವುದೇ ಆಫೀಸರಲ್ಲಿ ನನ್ನ ಹತ್ರ ಆತ್ಮೀಯವಾಗಿದ್ದರು. ಆಮೇಲೆ ನಮಗಿದ್ದ ಜಾಯಿಂಟ್ ಕಮಿಷನರು ದಯಾನಂದು, ಆಮೇಲೆ SP ಅಂತ ಅಲ್ಲ DC Sachidanand ಮೂರ್ತಿ ಅಂತ, ಇವರಿಬ್ಬರು ಇದ್ದು ನಾನು ತೆರಿಗೆ ಕಲೆಕ್ಟ್ ಮಾಡುವಾಗೆಲ್ಲ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಮೀಟಿಂಗ್ಗಳಲ್ಲಿ ವೆರಿ ಗುಡ್ ರಾಮಕೃಷ್ಣ ಅಂತ ಹೇಳೋರು. ನನಗೆ ನೆಲಮಂಗಲ ಚೆಕ್ ಪೋಸ್ಟ್ ಹಾಕಿದ್ರು. ನೆಲಮಂಗಲ ಚೆಕ್ ಪೋಸ್ಟ್ ಹಾಕಿದ ತಕ್ಷಣ ನಾನು ಹೋಗುವಾಗಲೇ ಹೇಳಿದ್ರು, ಸಾರ್ ಇವನು ಸರಿ ಇಲ್ಲ, ಭಗತ್ ಅಂತ ಇದ್ದಾನೆ, ಅಯೋಗ್ಯ ನನ್ನ ಮಗ, ಅವನ ಹತ್ರ ನೀವು ಹೋಗ್ತಾ ಇದ್ದೀರಾ, ಪಾಪ ಏನು ಮಾಡೋದು, ಅವನು ಚಂಡಾಳ ಸಾರ್ ಅಂತ ಎಲ್ಲ ಹೇಳಿದ್ರು. ನಾನೇನು ನಮ್ಮ ಕೆಲಸ ನಾವು ಮಾಡಿದ್ರೆ ಏನು ಬಿಡು ಅಂತ ನಾನು ಅಂದ್ಕೊಂಡೆ.
ಆದರೆ ನಮ್ಮ ವ್ಯವಸ್ಥೆ ಹೆಂಗಿದೆ ಅಂದರೆ ಅತ್ಯಂತ ಕೆಟ್ಟ ರೀತಿನಲ್ಲಿ ಇವತ್ತಿಗೂ ಆ ಆಫೀಸರ್ಸ್ಗೆ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋ ಸ್ಥಿತಿನಲ್ಲಿಲ್ಲ. ಆ ಥರದ ಅವ್ಯವಸ್ಥೆ ಇದೆ. ಅಲ್ಲಿ ನೆಲಮಂಗಲ ಚೆಕ್ ಪೋಸ್ಟ್ಗೆ ಹೋದ್ಮೇಲೆ ಆ ಚೆಕ್ ಪೋಸ್ಟ್ ಇರುತ್ತಲ್ಲ, ಆ ಚೆಕ್ ಪೋಸ್ಟಲ್ಲಿ ನೋಡಿ ನಮ್ಗೆ ಎಷ್ಟು ಗ್ರೂಪ್ ಇರ್ತಾರೆ ಅಂದರೆ, ಒಬ್ಬ ಇನ್ಸ್ಪೆಕ್ಟರ್ ಇರ್ತಾರೆ, ಆ ಚೆಕ್ ಪೋಸ್ಟಲ್ಲಿ ಒಂದು 5 ಜನ ಸ್ಟಾಫ್ ಇರ್ತಾರೆ. ಆ ಕಂಪ್ಯೂಟರ್ನಲ್ಲಿ ಒಬ್ಬ ಮಾಡೋದು, ಚೆಕ್ ಪೋಸ್ಟಲ್ಲಿ ಸೀಲ್ ಹೊಡೆಯೋನೊಬ್ಬ, ಆಮೇಲೆ ಒಬ್ಬ ಇನ್ಸ್ಪೆಕ್ಟರ್ ಬೇರೆ ಇರ್ತಾರೆ, ಅದು TP ಬರೆಯೋದು, ಟ್ರಾನ್ಸಿಟ್ ಪಾಸ್ ಬರೆಯೋರು ಒಬ್ಬರು, ಈ ಥರ ಎಲ್ಲ ಇರ್ತಾರೆ. ಬ್ಯುಸಿ, ಒಂದು ಕ್ಷಣನೂ ಇದಿರಲ್ಲ. ಆ ಥರ ಇರುವಾಗ ಈಗ ಕಂಪ್ಯೂಟರ್ನ ಒಂದು ಕಂಪ್ಯೂಟರ್ ಕೆಲಸ, ಆಮೇಲೆ ಗಾಡಿ ಏನಾದ್ರು ಎಸ್ಕೇಪ್ ಆದರೆ ಆಫೀಸರ್ ಹೋಗ್ಬೇಕು ಜೀಪಲ್ಲಿ, ಅದನ್ನೆಲ್ಲ ಹೋಗಿ ನಾನ್ ಸ್ಟಾಪ್ ಅದು ಇದಾರೆ ಅವ್ನು ಹಿಡ್ಕೊಂಬಂದು ಎಳ್ಕೊಂಬರ್ಬೇಕು. ಅವಾಗ ಯಾರು ನೋಡ್ಕೊಂಡಿರಕ್ಕಾಗ್ತದೆ ಇಲ್ಲಿ? ಅಲ್ಲೇನು ಮಾಡ್ದ ಇವನು, ನನಗೆ ಮಾಹಿತಿ ಬಂತು, ಸೆಕೆಂಡ್ಸ್ ಎಲ್ಲ ಏನು ಗಾಡಿಗಳು ಇವನಿಗೆಲ್ಲ ಲಿಂಕು, ಯಾರು ಅಡಿಷನಲ್ ಕಮಿಷನರ್ ನಿಂದ ಇವನಿಗೆ ಲಿಂಕು, ಆ ಭಗತ್ ಅನ್ನೋವನಿಗೆ, ಅವನು ಕ್ಲರ್ಕು, ಅವನ ಮಕ್ಕಳೆಲ್ಲ ಇವನಿಗೆ ಸ್ನೇಹಿತರು. ಅದಕ್ಕೆ ಅವನು ಈ ವಿಜಿಲೆನ್ಸ್ ಬಿಟ್ಟು ಬೇರೆ ಕಡೆ ಎಲ್ಲಿ ಪೋಸ್ಟಿಂಗ್ ಇಲ್ಲ ಅವನಿಗೆ. ಈ ಚೆಕ್ ಪೋಸ್ಟ್ ಆದ್ರೆ ಇನ್ನೊಂದು, ಇನ್ನೊಂದಾದ್ರೆ ಇನ್ನೊಂದು, ಬೇರೆಯವರೆಲ್ಲ ಟ್ರಾನ್ಸ್ಫರ್. ಒಂದು ವೇಳೆ ಟ್ರಾನ್ಸ್ಫರ್ ಆದರೆ ಅವನು 6 ತಿಂಗಳು, ಒಂದು ತಿಂಗಳು, ಒಂದು ವರ್ಷಕ್ಕೂ ತಿರ್ಗಾ ವಿಜಿಲೆನ್ಸ್ಗೆ ಹೋಗ್ಬಿಡೋನು ಚೆಕ್ ಪೋಸ್ಟ್ಗಳಿಗೆ. ಈ ವ್ಯವಸ್ಥೆನಲ್ಲಿ ಆ ವ್ಯವಸ್ಥೆ ಹಂಗಿತ್ತು ಅನ್ನಲ್ಲ, ಅದಕ್ಕೆ ಅದರಲ್ಲಿ ಹೋಗಿ ನಾನು ಬಲಿಪಶು ಆಗ್ಬಿಟ್ಟೆ ಆ ಚೆಕ್ ಪೋಸ್ಟಲ್ಲಿ. ಸರಿ, ಅವನು ಮಾಡಿದ ನಂತರ ನನಗೆ DC Vasant Kumar ಅವ್ರು ಹೇಳಿದ್ರು, ನೀನು ಅದೇನೋ ಗಾಡಿಗಳು ಹಿಂಗೆ ಹೋಗ್ತಾ ಇದೆಯಂತೆ ಹೊಸೂರು ಕಡೆ, ನೀನು ಅವು ಚೇಂಜ್ ಮಾಡು ಅಂದರು. ನಾನು ಹೋದೆ. ಈಗ ನಾನು ಅಲ್ಲಿ ಹೋದ್ಮೇಲೆ ನನಗೆ ನೀವು ಚೆಕ್ ಪೋಸ್ಟ್ ಯಾರು ಇರ್ತಾರೆ ಇಲ್ಲಿ ನೋಡೋಕ್ಕೆ? ಇನ್ಸ್ಪೆಕ್ಟರ್ ಇರ್ತಾರೆ ಅಷ್ಟೇ, ನೋಡ್ಕೋಬೇಕು. ನಾನು ಹೋದ ನಂತರ ಇವನೇನು ಮಾಡಿದ್ದಾನೆ, ಈ ಗಾಡಿಗಳು ಮೊದಲೇ ಬರ್ತಿದ್ವಲ್ಲ, ಈ ಮೊದಲು ನಾನು ಅವನಿಗೆ ಹೇಳಿದೆ, ನೋಡಯ್ಯ ನಿನ್ನ ಮೇಲೆ ತುಂಬ ಕಂಪ್ಲೇಂಟ್ ಇದೆ, ನಿನಗೆ ಜಾಯಿಂಟ್ ಕಮಿಷನರ್ಗೆ ಹೇಳಿ ರಿಲೀವ್ ಮಾಡ್ತೀನಿ ಅಂತ ಹೇಳಿದೆ. ರಿಲೀವ್ ಮಾಡ್ತೀನಿ ಅಂದ ತಕ್ಷಣ ಈ ಆಫೀಸರ್ ಇದ್ದರೆ ಒಂದಲ್ಲ ಒಂದಿನ ನನಗೆ ತೊಂದರೆ, ಇವ್ರನ್ನ ಎತ್ತಿಸ್ಬೇಕು ಅಂತ ಏನು ಮಾಡ್ಬಿಟ್ಟ ಅವನು, ಎಲ್ಲ ಗಾಡಿಗಳು ಏನು ಬರ್ತವೆ ಸೆಕೆಂಡ್ಸ್ ಕಳಿಸ್ಬಿಡೋದು, ಆ ದಾಖಲೆಗಳನ್ನು ಅವ್ರಿಗೆ ಕೊಡೋದು, ಮೂಲ ದಾಖಲೆ, ಅದನ್ನು ಜೆರಾಕ್ಸ್ ಮಾಡಿಬಿಟ್ಟು ಕಮಿಷನರ್ಗೆ ಬರೆದ್ಬಿಟ್ಟ 8-10 ದಾಖಲೆ. ನಮ್ಮ ಸೈನ್ ಇಲ್ಲ, ಚೆಕ್ ಪೋಸ್ಟ್ ಸೀಲ್ ಇಲ್ಲ, ಆ ದಾಖಲೆನ ಕಳಿಸ್ಬಿಟ್ಟ. ನಾವಿಲ್ಲಿದ್ದೀವಿ, ನಾವೆಲ್ಲೋ ಇದ್ರೆ ನಮಗೆ ಹೆಂಗೆ ಗೊತ್ತಾಗ್ತದೆ, ವ್ಯವಸ್ಥೆ ಹಂಗಿದೆ. ಅಲ್ಲಿಂದ ಏನು ಮಾಡೋದು, ಯಾವಾಗ ಬಂದು ಅವಾಗ ಕಮಿಷನರು ನೋಡ್ಬಿಟ್ಟು ತಗೊಂಬಂದು ಇದು ಸಸ್ಪೆಂಡ್ ಮಾಡಿಬಿಟ್ರು. ನನ್ನ ಸಸ್ಪೆಂಡ್ ಮಾಡಿದರು. ಅದ್ರ ಜೊತೆಗೆ ಇನ್ನೊಬ್ಬ ಆಫೀಸರ್ನು ಸಸ್ಪೆಂಡ್ ಮಾಡಿದ್ರು. ಅವನೇನೋ ಹಿಂದೆ ಮುಂದೆ ಟ್ರಾನ್ಸಾಕ್ಷನ್ ಆಗಿದೆ, ಅವನು ಅಂದರೆ ನಾನು ಒಬ್ಬನ್ನೇ ಆದ್ರೆ ಆಗಲ್ಲ ಅಂತ ಅವನದೊಂದು 2 ದಾಖಲೆ ಹಾಕ್ಬಿಟ್ಟವನೆ, ಆಯಿತಾ. ಈಗ ಮಾಡಿಬಿಟ್ಮೇಲೆ ನಾನು ಹೋಗಿ ಹೇಳಿದೆ, ಸರ್ ನಾವು ಇಂತಿಂಥ ಕೆಲಸಗಳಲ್ಲಿ ಇರ್ತೀವಿ, ಈಗೆಲ್ಲ ಹೋಗ್ತೀವಿ, ಅವನು ಬಿಟ್ಟರೆ ಕಂಪ್ಯೂಟರ್ನಲ್ಲಿ ಆಗಿರೋದು ಅದು, ಅವನು ಕಳಿಸಿದ್ರೆ ಇವನು ಸೀಲ್ ಹೊಡಿತಾನೆ, ಕಳಿಸ್ತಾನೆ.
ಈಗ ಅಲ್ಲಿ ನೀವು ಕಂಪ್ಯೂಟರ್ನಲ್ಲಿ ಯಾವುದೇ ಗಾಡಿ ಬರಲಿ, ಚಳ್ಳಕೆರೆ, ಮುಂಬೈ ಆ ಕಡೆಯಿಂದ ಎಲ್ಲ ಬಂದರೆ, ಮಂಗಳೂರು ಕಡೆಯಿಂದ ಹಿಂಗೆ ಎಂಟ್ರಿ, ಬೆಂಗಳೂರಿಗೆ ಎಂಟ್ರಿ ಆಗುವಾಗ ಅಲ್ಲಿ ಫಸ್ಟ್ ಕಮಾಡಿಟೀಸ್ ಯಾವ್ದು ಬರ್ತದೆ ಅವನು ಎಂಟ್ರಿ ಮಾಡ್ತಾನೆ ಕಂಪ್ಯೂಟ್ರಲ್ಲಿ. ಎಂಟ್ರಿ ಮಾಡಿ ನಮ್ಮ ಚೆಕ್ ಪೋಸ್ಟಿಗೆ ಬರ್ತದೆ, ಅಂದರೆ ಕ್ಲರ್ಕಿಗೆ ಬರ್ತದೆ, ಅವನು ಸೀಲ್ ಹಾಕ್ತಾನೆ, ಕಳಿಸ್ತಾರೆ. ಈಗ ಅವನು ಮಾಡಿದ ಮೇಲೆ ಇದು ಹೋಗೋದು. ಅವನೇನು ಮಾಡ್ದ, ಅಲ್ಲಿ ದುಡ್ಡು ಇಸ್ಕೊಂಡ, ಮೂಲದು ಅವ್ರಿಗೆ ಕೊಟ್ಟ, ಓಸಿ ಹಾಕಿ, ಓಸಿ ಕಲೆಕ್ಟ್ ಮಾಡಲಿಲ್ಲ, ಕಳಿಸ್ಬಿಟ್ಟ. ನಮ್ಗೆ ಓಸಿ ಕಲೆಕ್ಟ್ ಮಾಡಿದ್ರೆ ತಾನೇ ಗೊತ್ತಾಗೋದು.
Chitraloka, Chitraloka.